ನಾನು ಹಿಂದೂ ಅಂತ ಹೇಳೋದು ಮತೀಯ ಅಂತ ಭಾವಿಸೋದು ಅಂತಾದರೆ ಕಾಮಾಲೆ ಕಣ್ಣಿಗೆ ಕಾಳೋದನ್ನೆಲ್ಲ ಹಳದಿ ಅನ್ನೋದು ಅವ್ರ ಮೇಲೆ ಆರೋಪ ನಾವು ಮಾಡಬೇಕಾಗತ್ತೆ. ಹಿಂದುತ್ವ ಅದು ಬಹುತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು. ನೆಲದ ಮೂಲ ಜೀವನ ಪದ್ಧತಿಯೇ ಹಿಂದುತ್ವದ ಆಧಾರದಲ್ಲಿ ರೂಪುಗೊಂಡಿರ್ತಕ್ಕಂಥ ಜೀವನ ಪದ್ಧತಿ. ಅದನ್ನು ಹಿಂದೂ ಯಾವತ್ತೂ ಕಮ್ಯುನಲ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಬಹುತ್ವವನ್ನು ಒಪ್ಪಿರ್ತಕ್ಕಂಥದ್ದು ಕೇವಲ ಜಗತ್ತಿನಲ್ಲಿ ಈ ಸನಾತನ ಪರಂಪರೆಗೆ ಸೇರಿದವ್ರು ಮಾತ್ರ. ಕಾಂಗ್ರೆಸ್ಸಿಗೆ ಮತದ ಹುಚ್ಚಿನಲ್ಲಿ ಇಡಿಯಾಗಿ ಸಿಗುವಂಥ ಅಲ್ಪಸಂಖ್ಯಾತರ ಓಟಿನ ಆಸೆಗೆ ಸತ್ಯವನ್ನು ತಿರುಚ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಒಂದು ರೋಗ, ಅದು ಹಳೆ ರೋಗ ಅಂಟ್ಕೊಂಡಿದೆ. ಮತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಿದೆ. ಈ ತೀರ್ಪನ್ನು ತಿರುಚುವ ಕೆಲಸವನ್ನು ಕಮ್ಯುನಲ್ ಕಾಂಗ್ರೆಸ್ ಮಾಡಿತ್ತು. ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ತಿರುಚುವಂಥ ಕೆಲಸ ಮಾಡಿತ್ತು. ನಾವು ಅದನ್ನೂ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದು, ನ್ಯಾಯಾಲಯ ಆದೇಶ ಕೊಡ್ತು ಹಿಂದೂ ಅರ್ಚಕರ ನೇಮಕ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಾಡಿದೆ. ಆರೋಪ ಮಾಡೋದಕ್ಕೆ ಮುಂಚೆ ಕಾಂಗ್ರೆಸ್ರು ಎಲೆಕ್ಷನ್ ಟೈಮಲ್ಲಿ ನಾನು ಹಿಂದೂ, ನಾವು ದತ್ಪೀಠಕ್ಕೆ ಬರ್ತೀವಿ ಅಂತ ನಾಟಕ ಆಡೋದ್ರ ಬದಲಿಗೆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು. ಆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು ಅಂತ ನಾನು ಅವರಿಗೆ ಆಗ್ರಹಿಸ್ತೇನೆ. ಸುಳ್ಳನ್ನು ಹೇಳಬಾರ್ದು, ಓಟಿನ ಆಸೆಗೋಸ್ಕರ ಸುಳ್ಳು ಹೇಳೋದನ್ನು ಬಿಡಬೇಕು ಅಂಥೇಳಿ ನಾನು ಆಗ್ರಹಿಸ್ತೇನೆ. ಮತ್ತು ದಾಖಲೆಗಳನ್ನೇ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೇವೆ. ಪರಿಶೀಲನೆ ಮಾಡಿ. ಕಬಳಿಸಿರೋರು ಕಾಂಗ್ರೆಸ್ನವರು ಆಸ್ತಿಯನ್ನು, ಬಹುತೇಕ ಕಾಂಗ್ರೆಸ್ಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿರ್ತಕ್ಕಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗರು. ಅದರಲ್ಲಿ ಪ್ರಭಾವಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆಸ್ತಿ ಹೋಗುತ್ತಲ್ಲ ಅನ್ನೋ ಚಿಂತೆಗೆ ಸುಳ್ಳು ಹೇಳ್ತಾ ಇದ್ದಾರೆ. ವಾಸ್ತವಿಕ ನೆಲೆಯಲ್ಲಿ ದರ್ಗಾ ಬೇರೆ, ದತ್ತಾತ್ರೇಯ ಪೀಠನೇ ಬೇರೆ ಅಂತ ಅವರಿಗೂ ಗೊತ್ತಿದೆ. ಆದರೆ ಆಸ್ತಿಯನ್ನು ಹೊಡ್ಕೊಂಡಿದ್ದಾರೆ, ಕಬಳಿಸಿದ್ದಾರೆ. ಆಸ್ತಿಯನ್ನು ಹೊಡೆಯೋಕ್ಕೋಸ್ಕರ, ದತ್ತಾತ್ರೇಯ ದೇವರ ಆಸ್ತಿಯನ್ನು ಹೊಡೆಯೋದಕ್ಕೋಸ್ಕರ ಅವ್ರು ಈ ರೀತಿ ಸಂಚನ್ನು ಮಾಡ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ. ಟೆನೆಂಟ್ ಆ್ಯಕ್ಟ್ ಬರೋದಕ್ಕೆ ಮುಂಚೆ 1861 ಎಕರೆ ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಜಮೀನಿತ್ತು ಅನ್ನೋದನ್ನು ಕಂದಾಯದ ದಾಖಲೆಗಳು ಹೇಳ್ತವೆ. ಮತ್ತು ಅದರ ಚರ ಆಸ್ತಿ, ಹರಿಕೆ, ಕಾಣಿಕೆ, ಬೆಳ್ಳಿ ಮತ್ತು ಚಿನ್ನದ ಚರ ಆಸ್ತಿಗಳು, ಅದು ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ ಮತ್ತು ಅಕ್ರಮ ನಡೆದಿದೆ ಎನ್ನುವಂಥ ದೂರಿನ ಹಿನ್ನೆಲೆಯಲ್ಲಿ ದಿವಂಗತ ಪೂವಯ್ಯನವರು, ಇವತ್ತು ಬದುಕಿಲ್ಲ, ಮೇಜರ್ ಪೂವಯ್ಯನವರು, ಅವರ ನೇತೃತ್ವದಲ್ಲಿ ಸರ್ಕಾರ ಒಂದು ಸಮಿತಿ ಮಾಡಿತ್ತು. ಆ ಸಮಿತಿ ವರದಿ ಕೊಟ್ಟಿದೆ, ಅಕ್ರಮ ಆಗಿರೋದು ನಿಜ ಅಂಥೇಳಿ. ಚರ ಆಸ್ತಿ ಪರಭಾರೆಯ ಜೊತೆಗೆ ಸ್ಥಿರ ಆಸ್ತಿ 1861 ಎಕರೆ ಜಮೀನು ಪ್ರಭಾವಿಗಳು ಕಬಳಿಸಿದ್ದಾರೆ, ನಕಲಿ ದಾಖಲೆಗಳ ಮೂಲಕ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿದ್ದಾರೆ ಅನ್ನುವಂಥ ದೂರನ್ನು ಈ ಹಿಂದೆಯೇ ನಾವು ಕೊಟ್ಟಿದ್ದು. ಈಗಾಗಲೇ ಸರ್ಕಾರ ಕಂದಾಯ ಅಧಿಕಾರಿಗಳು ಅಂದರೆ ರಾಜ್ಯ ಮಟ್ಟದ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ವಿಭಾಗ ಮಟ್ಟದ ಕಂದಾಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ತನಿಖೆ ನಡೆಸೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಈ ಹಿಂದೆಯೇ ನಾನು ಆಗ್ರಹ ಮಾಡ್ತೇನೆ, ನಾವು ಅದಕ್ಕೆ ಆ ಕಮಿಟಿ ಸಾರ್ವಜನಿಕ ಅಹವಾಲುಗಳು ಮತ್ತು ದಾಖಲೆಗಳ ಪರಿಶೀಲನೆ ಮಾಡಬೇಕು. ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಇದ್ದಂಥ ಟೆನೆಂಟ್ ಆ್ಯಕ್ಟಿಗೆ ಬರೋದಕ್ಕಿಂತ ಮುಂಚೆ ಇದ್ದಂಥ 1861 ಎಕರೆ ಜಮೀನನ್ನು ಕೂಡ ರೀ-ರೆಸ್ಟೋರ್ ಮಾಡಬೇಕು ದತ್ತಾತ್ರೇಯ ದೇವರ ಹೆಸರಿಗೆ. ಮತ್ತು ಯಾರ್ಯಾರು ಅಕ್ರಮ ನಡೆಸಿದ್ದಾರೆ, ಅದಕ್ಕೆ ಶಾಮೀಲಾಗಿದ್ದಂಥ ಅಧಿಕಾರಿಗಳಿರ್ಬೋದು, ಅಕ್ರಮ ನಡೆಸಿದವರು ಇರ್ಬೋದು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ. ಅಬ್ಬಯ್ಯ ಅವರೇ, ನಿಮ್ಮ ಮನೆಗೆ ಬೇಕಾದ್ರೆ ನೀವು ಇಟ್ಕೊಳ್ಬೋದು, ನಿಮ್ಮ ಊರಿನ ಬೀದಿಗೂ ಕೂಡ ಟಿಪ್ಪುವಿನ ಹೆಸರನ್ನ ಇಡೋದಿಲ್ಲ. ಅಂದರೆ ಕನ್ನಡದ ಆಡಳಿತ ಭಾಷೆ ಬದಲಿಗೆ ಪಾರ್ಸಿ ಭಾಷೆಯನ್ನು ಹೇರಿದವನನ್ನು ಯಾರೂ ಕೂಡ ತನ್ನ ಏರ್ಪೋರ್ಟಿಗೆ ಇಡೋದಿಲ್ಲ. ಕಾಂಗ್ರೆಸ್ಸಿಗೆ ಅಭಿಮಾನ ಇದ್ದರೆ, ನಿಮಗೆ ಅಷ್ಟು ಅಭಿಮಾನ ಇದ್ದರೆ, ಕಾಂಗ್ರೆಸ್ಸಿಗರಿಗೆ ಅಷ್ಟು ಅಭಿಮಾನ ಇದ್ದರೆ ನಿಮ್ಮ ಕಚೇರಿಗೆ ಟಿಪ್ಪು ಹೆಸರನ್ನ ಇಟ್ಕೊಳ್ಳಿ, ನಾವ್ಯಾರೂ ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ನೆಲದ ಏರ್ಪೋರ್ಟಿಗೆ ಸೂಕ್ತವಾಗಿ, ಮೈಸೂರಿನ ಏರ್ಪೋರ್ಟಿಗೆ ಸೂಕ್ತವಾಗಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರು, ಅವರ ಹೆಸರನ್ನು ಇಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.